ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಿದ್ದೀರಾ ನೇರ ನುಡಿ ಕನ್ನಡ ನ್ಯೂಸ್. ನಾನು ನವ್ಯಶ್ರೀ ನಾಗರಾಜ್. ಇವತ್ತು ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 134ನೇ ಜನ್ಮದಿನೋತ್ಸವ. ಇವತ್ತಿನ ಈ ದಿನವನ್ನು ಅರ್ಥಪೂರ್ಣವಾಗಿ ಆಚರಿಸೋದಕ್ಕೋಸ್ಕರ ನಮ್ಮ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಇಂದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ರವರ 134ನೇ ಜನ್ಮ ದಿನಾಚರಣೆಯನ್ನು ಆಚರಿಸಲಾಯಿತು. ಜನಪ್ರಿಯ ಶಾಸಕರಾದಂತಹ ಶ್ರೀ ಪ್ರಿಯಾಕೃಷ್ಣರವರು ತಮ್ಮ ವಿಶೇಷ ಅನುದಾನದ ಅಡಿಯಲ್ಲಿ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ವಿಶೇಷವಾದಂತಹ ಕಾಮಗಾರಿಗಳಿಗೆ ಚಾಲನೆಯನ್ನು ನೀಡಿದರು. ಭವ್ಯವಾದಂತಹ ಭಗವಾನ್ ಬುದ್ಧನ ಪುತ್ಥಳಿ ನಿರ್ಮಾಣ ಹಾಗೂ ಅಂಬೇಡ್ಕರ್ ಫೋಟೋ ಗ್ಯಾಲರಿ, ಸಂವಿಧಾನ ಪುಸ್ತಕದ ಸ್ತಂಭ, ಭೀಮಾ ಕೊರೆಗಾಂವ್ನ ವಿಜಯೋತ್ಸವ ಸ್ತಂಭ ಹಾಗೂ ಇನ್ನಿತರ ವಿನೂತನ ಕಾಮಗಾರಿಗಳ ನಿರ್ಮಾಣ ಕಾಮಗಾರಿಗೆ ಇಂದು ಚಾಲನೆಯನ್ನು ನೀಡಿದರು. ಹಾಯ್ ಸರ್, ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಇವತ್ತು ಅಂಬೇಡ್ಕರ್ ಸ್ಟೇಡಿಯಂನಲ್ಲಿ ಅಂಬೇಡ್ಕರ್ ಅವರ ಹುಟ್ಟುಹಬ್ಬವನ್ನು ಒಂದು ಅದ್ಧೂರಿಯಾಗಿ, ಒಂದು ಅರ್ಥಪೂರ್ಣವಾಗಿ ಮಾಡಿದ್ದಾರೆ. ಸೊ ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಹೇಳೋದಾದ್ರೆ?
ಇವತ್ತು ಬಾಬಾ ಸಾಹೇಬರ 134ನೇ ಜನ್ಮದಿನ ಇವತ್ತು. ಸೊ ನಿಮಗೂ ಸಹ ಮೊದಲನೇದಾಗಿ ಜೈ ಭೀಮ್, ಆಮೇಲೆ ಅಂಬೇಡ್ಕರ್ ಅವರ ಜನ್ಮದಿನದ ಶುಭಾಶಯಗಳು madam.
Thank you so much sir. ನಿಮಗೂ ಅಷ್ಟೇ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು.
Thank you, thank you madam, thank you.
Sir, ನಿಮ್ಮ ಹೆಸರು, ಅಂದರೆ ನೀವು ಏನು ಮಾಡ್ಕೊಂಡಿರೋದು, ಗೋವಿಂದರಾಜನಗರದಲ್ಲಿ ನಿಮ್ಮ ಪೋಸ್ಟ್ ಏನು?
ಮೇಡಮ್, ನನ್ನ ಹೆಸರು ಕೆ.ವಿ. ಸಂದೀಪ್ ಅಂತೇಳಿ. ಈ ಭಾಗದ ಕಾಂಗ್ರೆಸ್ ಮುಖಂಡ ನಾನು ಸಹ. ಇದಕ್ಕಿಂತ ಹೆಚ್ಚಾಗಿ ನಾನೊಬ್ಬ ಅಂಬೇಡ್ಕರ್ ಅನುಯಾಯಿ ಅಂತ ಹೇಳಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಆಮೇಲೆ ಸಾಲದಿದ್ದಕ್ಕೆ ಈ ಒಂದು ಸ್ಟೇಡಿಯಮ್ಮಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಕುರಿತಂಥ ಒಂದು ಫೋಟೋ ಗ್ಯಾಲರಿ ಮಾಡಬೇಕು, ಆಮೇಲೆ ಬುದ್ಧರ ಸ್ಟ್ಯಾಚು ಮಾಡಬೇಕು ಅಂತೇಳಿ, ಆಮೇಲೆ ಏನು ಭೀಮಾ ಕೊರೆಗಾಂವ್ ಯುದ್ಧ ನಡೆದು ನಮ್ಮವರು ವಿಜಯ ಸಾಧಿಸಿ ಒಂದು ವಿಜಯ ಸ್ತಂಭವನ್ನು ಮಾಡಿದರು, ಅದೇ ಮಾದರಿಯಲ್ಲಿ ಒಂದು ಭೀಮಾ ಕೊರೆಗಾಂವ್ ವಿಜಯ ಸ್ತಂಭವನ್ನು ಮಾಡಲಿಕ್ಕೆ ಇವತ್ತು ನಮ್ಮ ಶಾಸಕರಾದಂಥ ಪ್ರಿಯಕೃಷ್ಣ ಸಾಹೇಬರು ಬಂದು ಇವತ್ತು ಗುದ್ಲಿ ಪೂಜೆ ಮಾಡಿ ಏನು ಕ್ರಿಯತೆ ಮಾಡಿದ್ರು ಅಂದರೆ, ಇವತ್ತು ಬಾಬಾ ಸಾಹೇಬರು ಹುಟ್ಟಿದ ದಿನ. ನಾವೆಲ್ಲ ಇವತ್ತು ಬದುಕ್ತಾ ಇರೋದೇ ಬಾಬಾ ಸಾಹೇಬರು ಹಾಕೊಟ್ಟಂಥ ಒಂದು ಡಿಸಿಪ್ಲಿನ್ ಪ್ರಿನ್ಸಿಪಲ್ಸಲ್ಲಿ ಬದುಕ್ತಾ ಇದ್ದೀವಿ. ಸೊ ಇವತ್ತು ಅವರು ಜನ್ಮದಿನದಂದು ಈ ಒಂದು ಮಹತ್ವಪೂರ್ಣ ಕಾರ್ಯಕ್ಕೆ ನಾವು ಚಾಲನೆ ನೀಡೋಣ. ನೆಕ್ಸ್ಟು ಅಂಬೇಡ್ಕರ್ ಜನ್ಮ ದಿನಾಚರಣೆ ಅಷ್ಟೊತ್ತಿಗೆ ಈ ಸಂಪೂರ್ಣ ಕೆಲಸಗಳೆಲ್ಲನೂ ಮುಗಿದು ಈ ಸ್ಟೇಡಿಯಮ್ಮಲ್ಲಿ ಎಲ್ಲರಿಗೂ ಸಹ ಅದು ಉದ್ಘಾಟನೆಗೆ ಒಳಪಡಲಿ ಅಂತೇಳಿ ಇವತ್ತು ಕಾರ್ಯಕ್ರಮಕ್ಕೆ ಕೈಗೊಂಡಿದ್ದೀವಿ.
ಸೊ ಒಂದು ವರ್ಷ ಬೇಕಾಗುತ್ತೆ ಸರ್ ಈ ಕಾಮಗಾರಿ ಮುಗಿಯೋದಕ್ಕೆ?
ಒಂದು ವರ್ಷ ಅನ್ನೋದಕ್ಕಿಂತ ಒಂದು 6 ತಿಂಗಳಿಂದ 9 ತಿಂಗಳು ಬೇಕಾಗ್ತದೆ. ಯಾಕಂದರೆ ಯಾವುದೇ ಕಾರ್ಯಕ್ರಮ ಆಗಲಿ ನಾವು ಎಷ್ಟು ಅಚ್ಚುಕಟ್ಟಾಗಿ ಎಷ್ಟು ನಿಧಾನವಾಗಿ ಮಾಡ್ತೀವೋ ಅಷ್ಟೇ ಒಂದು ಅದ್ಭುತವಾಗಿ ಅದು ಔಟ್ಪುಟ್ ಬರುತ್ತೆ. ಸೊ ತಾಳ್ಮೆಯಿಂದ ನಿಧಾನಕ್ಕೆ ಮಾಡಿದಷ್ಟು ಸಹ ಅದರ ಔಟ್ಪುಟ್ ಚೆನ್ನಾಗಿ ಬರುತ್ತೆ ಅಂತ ನಾವು ನಂಬಿದ್ದೀವಿ.
ಸೊ ಬುದ್ಧನ ಪುತ್ಥಳಿ ಅಂದರೆ ಎಷ್ಟು ಅಡಿಯ ಪುತ್ಥಳಿ ಏನು?
ಬುದ್ಧನ ಪುತ್ಥಳಿ ಏನಂದರೆ ಮೇಡಮ್, ಇವಾಗ ನಮಗೆ ನಳಂದ ಯೂನಿವರ್ಸಿಟಿಯಿಂದ, ನಳಂದ ವಿಶ್ವವಿದ್ಯಾಲಯ ಏನಿದೆ ಚಾಮರಾಜನಗರದಿಂದ ಮಹಾಬೋಧಿ ಬಂತೇಜಿಯವರು ಮತ್ತು ಅವ್ರ ಪರವಾಗಿ ನಮಗೆ ಚೇತನ್ ಅವರು ಇವರೆಲ್ಲ ಕೂತ್ಕೊಂಡು ಒಂದು ಮಾರ್ಗದರ್ಶನ ನೀಡಿದ್ದಾರೆ. ಬುದ್ಧರದ್ದು ಒಂದು ಸ್ಟ್ಯಾಚ್ಯೂಗೆ ಏನೊಂದು ಪ್ರಿನ್ಸಿಪಲ್ ಇದೆ, ಒಂದು ಅದು ಒಂದು ಮಾನದಂಡ ಇದೆ, ಒಂದು ಇಷ್ಟಕ್ಕೆ ಇಷ್ಟೇ ಇರಬೇಕಂತ. ಸೊ ಆ ಮಾನದಂಡದ ಪ್ರಕಾರನೇ ಪ್ಲ್ಯಾನ್ ಮಾಡ್ತಾಯಿದ್ದೀವಿ, ಅದ್ರ ಪ್ರಕಾರನೇ ಬರುತ್ತೆ. ಸೊ ಇವತ್ತು ನಮಗೆ ನಳಂದ ವಿಶ್ವವಿದ್ಯಾಲಯದಿಂದ ಚೇತನ್ ಸರ್ ಬಂದು ಇವೆಲ್ಲದಕ್ಕೂ ನಮಗೆ ಗೈಡೆನ್ಸ್ ಕೊಟ್ಟು ನಮ್ಮ ಜೊತೆ ಇದ್ದಾರೆ. ಅವ್ರಿಗೂ ಸಹ ನಾನು ಧನ್ಯವಾದಗಳು. ವಿಶೇಷವಾಗಿ ನಮ್ಮ ಶಾಸಕರು ಪ್ರಿಯಕೃಷ್ಣ ಸಾಹೇಬರು ಅವರು ಈ ಅಂಥ ಕೆಲಸ, ಇಂಥ ಮಹತ್ವಪೂರ್ಣ ಕಾರ್ಯಗಳು ಮಾಡ್ತೀವಿ ಅಂದಾಗ ಯಾವತ್ತೂ ಸಹ ನಮಗೆ ಕೈ ಜೋಡಿಸ್ತಾ ನೀವು ಫಸ್ಟ್ ಮಾಡಿ ಅಂತ ಹೇಳಿ ಯಾವುದೇ ಕೆಲಸಗಳಿದ್ರು ಫಸ್ಟ್ ಇದಕ್ಕೆ ಒತ್ತು ಕೊಟ್ಟು ಇದಕ್ಕೆ ಪ್ರೋತ್ಸಾಹ ಮಾಡ್ತಾರೆ. ವಿಶೇಷವಾಗಿ ನಾನು ಅವ್ರಿಗೆ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Okay, thank you so much sir. Thank you. ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಸರ್, ನಿಮ್ಮ ಹೆಸರು?
ಚೇತನ್ ಮೇಡಮ್.
ಚೇತನ್ ಅಂತ. ಸರ್, ಇವತ್ತು ಅಂಬೇಡ್ಕರ್ ಅವರ ಜಯಂತಿ, 134ನೇ ಹುಟ್ಟುಹಬ್ಬ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್, ಅಂದರೆ ಇವತ್ತಿನ ಕಾರ್ಯಕ್ರಮದ ಬಗ್ಗೆ?
ಇವತ್ತಿನ ಕಾರ್ಯಕ್ರಮ ಅಂಬೇಡ್ಕರ್ ಅವರ ಹುಟ್ಟುಹಬ್ಬವನ್ನು ಆಚರಿಸಲಿಕ್ಕೆ ನಮ್ಮ ಅಂಬೇಡ್ಕರ್ ಅನುಯಾಯಿಗಳ ಸಂಘದ ಪರವಾಗಿ ನರಸಿಂಹಮೂರ್ತಿಯವರು, ಸಂದೀಪ್ನವರು ಸಾಕಷ್ಟು ಶ್ರಮಪಟ್ಟು ಇವತ್ತು ಈ ಕಾರ್ಯಕ್ರಮವನ್ನು ಭಾಳ ವಿಜೃಂಭಣೆಯಿಂದ ಮಾಡಿದ್ದಾರೆ. ಇಲ್ಲಿ ಅಂಬೇಡ್ಕರ್ ಸ್ಟೇಡಿಯಮ್ಮು, ಅಂಬೇಡ್ಕರ್ ಪ್ರತಿಮೆ ಆದಮೇಲೆ ನಾವು ಗೌತಮ ಬುದ್ಧ ಪ್ರತಿಮೆಯನ್ನು ಮಾಡಿರಲಿಲ್ಲ. ಇವತ್ತು ಅಂಬೇಡ್ಕರ್ ಅನುಯಾಯಿ ಸಂಘದ ಪರವಾಗಿ ಹಾಗೂ ನಮ್ಮ ಸ್ಥಳೀಯ ಶಾಸಕರ ಪ್ರಿಯಾಕೃಷ್ಣ ಅವರ ಸಹಾಯದಿಂದ ಈ ಗುದ್ಲಿ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಇಲ್ಲಿ ಅಂಬೇಡ್ಕರ್ ಪ್ರತಿಮೆ ಜೊತೆಲಿ ಗೌತಮ ಬುದ್ಧ ಪ್ರತಿಮೆ ಹಾಗೂ ಅವರ ಮೆಡಿಟೇಷನ್ನು ಮತ್ತಿತರ ಕಾರ್ಯಕ್ರಮಗಳನ್ನು ಸ್ಥಾಪಿಸ್ಬೇಕಂದ್ಬಿಟ್ಟು ಒಂದು ಭವ್ಯವಾದ 9.5 ಅಡಿ ಇಲ್ಲ 9 ಅಡಿ ಗೌತಮ ಬುದ್ಧ ಸ್ಟ್ಯಾಚ್ಯೂವನ್ನು ಇಲ್ಲಿ ಮಾಡಬೇಕಂತ ಇವತ್ತು ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ ಮೇಡಮ್.
ಅದು ಎಷ್ಟು ದಿನ ಆಗುತ್ತೆ ಸರ್, ಎಷ್ಟು ತಿಂಗಳಾಗುತ್ತೆ ಅದನ್ನು ಇಲ್ಲಿ ಇವತ್ತು ಗುದ್ಲಿ ಪೂಜೆ ಆಯಿತು, ಬಟ್ ಆ ಪ್ರತಿಮೆಯನ್ನು ನಿಲ್ಲಿಸೋದಕ್ಕೆ ಆ ಕಾಮಗಾರಿ ಎಷ್ಟು ದಿನ ತಗೊಳುತ್ತೆ?
ಒಂದು 6 ತಿಂಗಳಷ್ಟಲ್ಲಿ ಸಂಪೂರ್ಣಗೊಳಿಸ್ತೀವಿ ಮೇಡಮ್. 6 ತಿಂಗಳಾದಮೇಲೆ ಇಲ್ಲಿ ಪ್ರತಿ ದಿವಸ ಗೌತಮನ ಬುದ್ಧಮನ ಕಾರ್ಯಕ್ರಮಗಳು ಹಾಗೂ ಅಂಬೇಡ್ಕರ್ ಅವರ ಭಾವಚಿತ್ರದ ಪೂರ್ತಿ ಲೈಫ್ ಹಿಸ್ಟ್ರಿ ಒಂದು ತೋರಿಸ್ತಕ್ಕಂಥ ಪಿಕ್ಚರ್ಗಳು ಅದನ್ನೆಲ್ಲ ಮಾಡಬೇಕಂತ ಇವಾಗ ಸಂಘದ ಪರವಾಗಿ ಎಲ್ಲ ಅಂದ್ಕೊಂಡಿದ್ದೀವಿ. ಇದನ್ನು ಯಶಸ್ವಿಯಾಗಿ ಮಾಡ್ತೀವಿ ಅಂದ್ಬಿಟ್ಟು ನಾವು ಈ ಮೂಲಕ ಗುದ್ಲಿ ಪೂಜೆ ಮೂಲಕ ಇನ್ನೊಂದು 6 ತಿಂಗಳಲ್ಲಿ ಕಂಪ್ಲೀಟ್ ಮಾಡಿ ಒಂದು ಉತ್ತಮವಾದ ಅಂಬೇಡ್ಕರ್ ಸ್ಟ್ಯಾಚ್ಯೂನನ್ನು ಇಲ್ಲಿ ನಿರ್ಮಾಣ ಮಾಡಲಿಕ್ಕೆ ನಮ್ಮ ನಳಂದ ಸಂಘದ ಪರವಾಗಿ ಬಂತೆ ಬೋಧಿದತ್ತ ಅವರು ಸಹಕಾರ ಕೊಡ್ತಾ ಇದ್ದಾರೆ, ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಮಹಾಬೋಧಿ ಸೊಸೈಟಿಯಿಂದಲೂ ಮಾತಾಡ್ಕೊಂಡಿದ್ದೀವಿ. ಹಾಗಾಗಿ ಸಾಕಷ್ಟು ಬಂತೇಜಿಗಳೆಲ್ಲ ಬಂದು ಈಗ ಮುಂದಿನ ಕಾರ್ಯಕ್ರಮವನ್ನೆಲ್ಲ ಮುಂದೆ ನಡೆಸ್ಕೊಡ್ತಾರೆ ಮೇಡಮ್ ಚೆನ್ನಾಗಿ.
ಓಕೆ ಸರ್, ಇವತ್ತು ಒಂದು ಬುಕ್ ಕೂಡ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡಿದ್ರಿ, ಏನು ಬುಕ್ ಅದು?
ಮೇಡಮ್, ಎಲ್ಲ ಅದು ಬಾಬಾ ಸಾಹೇಬ್ರವ್ರದ್ದು ಒಂದು 3 ಪುಸ್ತಕಗಳನ್ನ ಇವತ್ತು ನಮ್ಮ ಜನಪ್ರಿಯ ಶಾಸಕರಾದ ಪ್ರಿಯಾಕೃಷ್ಣ ಅವರು ಇವತ್ತು ಏನು ಬಾಬಾ ಸಾಹೇಬರ 134ನೇ ಜಯಂತ್ಯೋತ್ಸವದ ಅಂಗವಾಗಿ ಇವತ್ತೇನು ಅನೇಕ ಕಾರ್ಯಕ್ರಮಗಳನ್ನು ಡಾ. ಬಿ.ಆರ್. ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ತುಂಬ ವಿಶೇಷವಾಗಿ ಇವತ್ತು ನಮಗೆ ತುಂಬ ಖುಷಿಕರವಾದ ಒಂದು ವಿಚಾರ, ಇಲ್ಲಿ ಬಾಬಾ ಸಾಹೇಬರು ಪುತ್ಥಳಿ ಮಾತ್ರ ಇಲ್ಲಿವರೆಗೂ ಇತ್ತು. ಇನ್ನು ಮುಂದೆ ನಮ್ಮ ಭಗವಾನ್ ಬುದ್ಧ ಅವರ ಒಂದು ಭವ್ಯವಾದ ಒಂದು ಪ್ರತಿಮೆ ಇಲ್ಲಿ ಅನಾವರಣ ಆಗುತ್ತೆ. ಅದಕ್ಕೆ ಇವತ್ತು ಗುದ್ಲಿ ಪೂಜೆ ಆಗಿದೆ. ಜೊತೆಗೆ ಭೀಮಾ ಕೊರೆಗಾಂವ್ ವಿಜಯೋತ್ಸವದ ಒಂದು ಸ್ತಂಭ ಒಂದು ಇಲ್ಲೇ ನೆಲೆಗೊಳ್ಳುತ್ತೆ. ಇವತ್ತು ಇಲ್ಲೇ ಗುದ್ಲಿ ಪೂಜೆನ ಶಾಸಕರು ಮಾಡಿದ್ದಾರೆ. ಅವರ ಒಂದು ಸಹಕಾರದಲ್ಲಿ ಅವರೇ ಸ್ವತಃ ಇಂಟ್ರೆಸ್ಟ್ ತೊಗೊಂಡು ನಮ್ಮ ಸಂವಿಧಾನದ ಪೀಠಿಕೆಯನ್ನು ವಿಶೇಷವಾದ ಒಂದು ವಿನ್ಯಾಸವನ್ನು ಮಾಡಿಸಿ ಅವರು ನಮ್ಮ ಸೋದರ ಸಮಾನರಾದ ನಮ್ಮ KV Sandeep ಅವರು ಒಂದು ಹಠ ಒಂದು ಛಲ ಇಟ್ಕೊಂಡು ಈ ಒಂದು ಕ್ರೀಡಾಂಗಣದಲ್ಲಿ ಇನ್ನೂ ಅನೇಕ ನಮ್ಮ ಬಾಬಾ ಸಾಹೇಬರು ಮತ್ತು ನಮ್ಮ ಭಗವಾನ್ ಬುದ್ಧ ಅವರ ಒಂದು ಏನು ಕಾರ್ಯಗಳಿದೆ ಎಲ್ರಿಗೂ ಅದು ತಲುಪಬೇಕು. ಎಲ್ಲ ಜನಸಾಮಾನ್ಯರು ತುಂಬ ದೂರ ದೂರ ಹೋಗಿ ಪ್ರೇಕ್ಷಣೀಯ ಸ್ಥಳಗಳಲ್ಲೆಲ್ಲ ಹೋಗೋದಕ್ಕಿಂತ ಇದೇ ಸ್ಥಳದಲ್ಲಿ ಎಲ್ಲನೂ ಸಿಗಬೇಕು, ಎಲ್ರಿಗೂ ಅವಕಾಶಗಳು ಸಿಗಬೇಕು ಮುಂದಿನ ದಿನಗಳಂತ. ಏನು ವಿಶೇಷವಾಗಿ ಬಾಬಾ ಸಾಹೇಬರ ಒಂದು ಜನ್ಮ ದಿನಾಚರಣೆ ಅಂಗವಾಗಿ ಬಾಬಾ ಸಾಹೇಬರ ಜೀವನ ಚರಿತ್ರೆಯ ಪೂರ್ತಿ ಫೋಟೋ ಗ್ಯಾಲರಿ ಒಂದು ನಿರ್ಮಾಣ ಆಗುತ್ತೆ, ಒಂದು ಧ್ವಜಸ್ತಂಭ ನಿರ್ಮಾಣ ಆಗುತ್ತೆ, ಒಂದು ಭಗವಾನ್ ಬುದ್ಧ ಅವರ ಪ್ರತಿಮೆ ಜೊತೆಗೆ ಕೋರೆಗಾಂವ್ ವಿಜಯೋತ್ಸವದ ಒಂದು ಸ್ತಂಭ. ಇಷ್ಟು ಅನೇಕ ಇನ್ನೂ ಕಾಮಗಾರಿಗಳನ್ನ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ಮಾಡ್ಕೊಂಡು ಹೋಗೋದ ಹಂತದಲ್ಲಿದ್ದಾರೆ. ಇದಕ್ಕೆಲ್ಲದಕ್ಕೂ ಸಹಕಾರ ನೀಡಿದಂಥ ನಮ್ಮ ಜನಪ್ರಿಯ ಶಾಸಕರಾದ ಪ್ರಿಯಾಕೃಷ್ಣ ಅವರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ತಿಳಿಸಿ, ನಮ್ಮ ಬಿ.ಆರ್. ಅಂಬೇಡ್ಕರ್ ಅನುಯಾಯಿಗಳ ವಿಚಾರ ವೇದಿಕೆಯಿಂದ ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳು. ಜೊತೆಗೆ ನಮ್ಮ KV Sandeep ಅವರು ಮತ್ತು ನಮ್ಮ ಇವತ್ತೇನು ನಮ್ಮ ಇಷ್ಟೆಲ್ಲ ಈ ಒಂದು ಸಹಕಾರ ನೀಡಿದಂಥ ಬೋಧಿದತ್ತ ಸೊಸೈಟಿಯವರು ಮತ್ತು ನನ್ನ ನಳಂದ ಒಂದು ವಿಶ್ವವಿದ್ಯಾನಿಲಯದ ನಮ್ಮ ಪ್ರತಿನಿಧಿಗಳಾಗಿರುವ ನಮ್ಮ ಚೇತನ್ ಸರ್ ಅವ್ರಿಗೂ ನಮ್ಮ ಬೋಧಿದತ್ತ ಗುರುಗಳಿಗೆ ನಾನು ವಂದಿಸುತ್ತಾ ಈ ಒಂದೆರಡು ಮಾತುಗಳನ್ನ ಮುಗಿಸ್ತೀನಿ.
Thank you so much. Thank you. ನಮಸ್ತೆ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಚಿಕ್ಕಣ್ಣ ಅಂದ್ಬಿಟ್ಟು.
ಓಕೆ.
ಬಾಬಾ ಸಾಹೇಬ್ರ ಬಗ್ಗೆ ಹೇಳಬೇಕು ಅಂದರೆ ಪುಟಗಟ್ಟಲೆ ಆಗುತ್ತೆ. ಅದನ್ನು ನಾನು ಚೊಕ್ಕಟವಾಗಿ ಚಿಕ್ಕದಾಗಿ ಹೇಳ್ತೀನಿ. ಬಾಬಾ ಸಾಹೇಬರು ತುಂಬ ಕಷ್ಟ ಬಿದ್ದು ತುಂಬ ಹೇಳ್ಕೊಳ್ಳೋದಕ್ಕಾಗ ಪರಿಸ್ಥಿತಿಯಲ್ಲಿ ಅವರು ಈ ಜನಾಂಗನ ಇವತ್ತು ಮೇಲೆತ್ತೋದಕ್ಕೆ ತುಂಬ ಶ್ರಮಿಸಿದ್ದಾರೆ. ಈ ದಿನ 134ನೇ ಅವರ ಜನ್ಮದಿನೋತ್ಸವ. ಆ ದಿನೋತ್ಸವಕ್ಕೆ ನಮ್ಮ ಸ್ಥಳೀಯ ಶಾಸಕರಾದಂಥ ಪ್ರಿಯಾ ಕೃಷ್ಣ ಅವರು ಒಂದು ಆರ್ಟ್ ಗ್ಯಾಲರಿ ಹಾಗೂ ಬುದ್ಧನ ಪ್ರತಿಮೆಯನ್ನು ನಿರ್ಮಿಸಬೇಕು ಅಂದ್ಬಿಟ್ಟು ಮಾಡಿದಾಗ ನಮ್ಮ ನರಸಿಂಹಮೂರ್ತಿ ಸಾರ್ ಅವರ ಕೊಡುಗೆ, ಸಂದೀಪ್ ಅವರು ಮತ್ತು ಇನ್ನು ಹಲವಾರು ಸ್ನೇಹಿತರುಗಳು, ಇದರಲ್ಲಿರ್ತಕ್ಕಂಥ ಎಲ್ಲ ಸ್ನೇಹಿತರುಗಳು ಸೇರಿ ಈ ಒಂದು ಅಂಬೇಡ್ಕರ್ ಕ್ರೀಡಾಂಗಣನ ಅದ್ಭುತವಾಗಿ ಒಂದು ಸಾರ್ವಜನಿಕ ಸ್ಥಳವಾಗಿ ಎಲ್ಲರೂ ನೋಡುವಂಥ ಒಂದು ಜಾಗವನ್ನು ಮಾಡಬೇಕಂದ್ಬಿಟ್ಟು ಶಾಸಕ ಪ್ರಿಯಾಕೃಷ್ಣ ಅವ್ರ ಹತ್ರ ನಾವು ಮನವಿಯನ್ನು ತಗೊಂಡೋದಾಗ ಅವರು ತುಂಬ ತುಂಬ ಹೃದಯದಿಂದ ಈ ಒಂದು ಕಾರ್ಯಕ್ರಮ ನೀವು ಅಚ್ಚುಕಟ್ಟಾಗಿ ಮಾಡಿ ಅದಕ್ಕೊಂದು ಒಳ್ಳೆಯ ರೂಪುರೇಷ ಕೊಡಿ ಅಂದ್ಬಿಟ್ಟು ನಮ್ಮ ನರಸಿಂಹಮೂರ್ತಿ ಸಾರ್ಗೂ ಸಂದೀಪ್ ಸಾರ್ಗೂ ಹೇಳಿದಾಗ ಅದು ವೈಭವೀಕೃತವಾಗಿ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ ಅಂತ ನಂಬಿಕೆ ಇದೆ. ತುಂಬ ಚೆನ್ನಾಗಿ ಬರ್ತದೆ ಅಂತ ಅಂದ್ಕೊಂಡಿದ್ದೀವಿ.